ಇಲ್ಲ ಸರ್, ಈಗ ಹೈಕೋರ್ಟ್ ಆದೇಶ ಇದು ಮಾಡೋದು, ಸುಪ್ರೀಂ ಕೋರ್ಟ್ ಆದೇಶನೂ ಇದೆ.
ಹೌದು,
ಯಾಕೆ DC ಅವ್ರಿಗೆ ಸುಪ್ರೀಂ ಕೋರ್ಟ್ ಆದೇಶ ಕಾಣ್ತಿಲ್ಲ, ಹೈಕೋರ್ಟ್ ಆದೇಶ ಯಾಕೆ ಕಾಣ್ತಾ ಇದೆ?
ನಾನು ಅದೇ ಹೇಳಿದ್ನಲ್ಲ, ನಮ್ಮ ಕೆಲಸ ಮಾತಾಡುತ್ತೆ, ಮಾತು ಮಾತಾಡೋದು ಬೇಡ.
ಆದಷ್ಟು ಬೇಗ ಅದು ತೆರವಾಗುತ್ತೆ ಅಂದಂಗೆ ಐತೆ ಸರ್.
ಸರ್, ನಾಳೆ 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 ಸರ್, ನಾಳೆ ವಿನೋಬ ನಗರ ಗಣಪತಿ ಹೋಗ್ತಿದೆ, ನಾಳೆ ಅವಕಾಶ ಸಿಗುತ್ತೆ ಅಂತ ಕೆಲವರು.
ನಾಳೆ ನಮ್ಮ ಕೆಲಸ ಮಾತಾಡುತ್ತೆ ಅಂತ ಹೇಳಿದ್ವಲ್ಲ ಸರ್, ನಮ್ಮ DJಯಲ್ಲಿ ಯಾವುದೇ ನಿರ್ಧಾರ ಬದಲಾವಣೆ ಇಲ್ಲ ಸರ್.
ಎಲ್ಲವಕ್ಕೂ ಒಂದೇ.
ಜಿಲ್ಲಾಧಿಕಾರಿಗಳ ನಿರ್ಧಾರದಲ್ಲಿ ಅಥವಾ ಜಿಲ್ಲಾಧಿಕಾರಿಗಳ ನಿರ್ಧಾರ ಅಲ್ಲ, ನಮ್ಮ ಜಿಲ್ಲಾಡಳಿತದ ನಿರ್ಧಾರ ನಮ್ಮದು ಆಚರಣೆ.
DJ ಹಾಕಕ್ಕೆ ಹೇಳಿದಾರೆ ಸರ್, ಹಾಕಿದ್ರಿ ಏನು ಸರ್?
ಸರ್, ಈಗ ಕಲಾ ತಂಡಗಳ
ನಾವು ಹೇಳಿದ್ವಲ್ಲ ಸರ್, ಇದು ಒಬ್ಬರ ನಿರ್ಧಾರ ಅಲ್ಲ, ಇಡೀ ಪೊಲೀಸ್ ಇಲಾಖೆ ಎಲ್ಲರ ಸಹಮತದೊಂದಿಗೆ ಮತ್ತು ಅವತ್ತು ಸಭೆ, ಶಾಂತಿ ಸಭೆ ಮಾಡಿದಾಗ ತಾವು ಕೂಡ ಇಲ್ಲಿ ಇದ್ರಿ, ನಾವೆಲ್ಲರೂ ಸೇರಿ ಒಟ್ಟಾಗಿ ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರ. ಹಾಗಾಗಿ ನಿಮ್ಮ ಸಹಕಾರನೂ ಕೂಡ ನಮಗೆ ಬೇಕು ಅಂತ ಕೇಳ್ತೀನಿ.
ಸರ್, ಈಗ ಡಿಸೇಬಲ್
ಸರ್, ಶಬ್ದ ಮಾಲಿನ್ಯ ಕಡಿಮೆ ಆಗಿದೆ ಅನ್ನೋ ವಿಚಾರದ.
ಒಂದು ಸ್ಪೀಕರ್, ಎರಡು ಸ್ಪೀಕರ್ ಆ ಥರ.
ಸರ್ DJ ಅಂತ ಹೇಳಿದ್ರೆ DJ ಬಂದ್ ಮಾಡಿದ್ದೀವಿ, ಸರ್ಕಾರದ ಆದೇಶ ನಾವೇನಿದೆ ಅದು ಬಂದ್
ಪೊಲೀಸ್ ಟ್ರ್ಯಾಕ್ಟರ್ ಒಳಗೆ ಸ್ಪೀಕರ್.
ಮಾಡ್ತೀವಿ. ದಯಮಾಡಿ ನಾವು ಸರ್ಕಾರದ ಆದೇಶಗಳನ್ನು ಮತ್ತು ಜನರ ಆರೋಗ್ಯ ದೃಷ್ಟಿಯನ್ನು, ಜನರ ಏನು ಮನೋಬಲವನ್ನು ಕಾಪಾಡ್ತಕ್ಕಂಥದ್ದು, ಅವರ ಮನಸ್ಥಿತಿಯನ್ನು ಕಾಪಾಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಇರ್ತದೆ. ಹಾಗಾಗಿ ನಾನು ಅಧಿಕಾರಿಯಾಗಿ ನಾನು ಯಾವುದಕ್ಕೂ ನಾನು ಕಾಮೆಂಟ್ ಮಾಡೋದಕ್ಕೆ ನನಗಿಷ್ಟ ಇಲ್ಲ, ಅದು ನಾನು ಮಾಡ್ತಾ ಇದ್ದೀನಿ.
ಇಲ್ಲ ಸರ್, ಈಗ
ಜಿಲ್ಲಾಧಿಕಾರಿಗಳ ನಿಷೇಧಾಜ್ಞೆ ಏನ ಜಾರಿ ಅದ, ಅವು ಕಂಟಿನ್ಯೂ ಇರ್ತೈತಲ್ರಿ?
ನಾವು ನಮ್ಮ ಕಾರ್ಯ ಮಾತಾಡೋದಕ್ಕೆ ಹೊರತು ಮಾತು ಮಾತಾಡಬಾರ್ದು. ಎಲ್ರಿಗೂ ನಮಸ್ಕಾರ.
ಇಲ್ಲ ಸರ್, ಈಗ ಹೈಕೋರ್ಟ್ ಆದೇಶ ಇದು ಮಾಡೋದು, ಸುಪ್ರೀಂ ಕೋರ್ಟ್ ಆದೇಶನೂ ಇದೆ.
ಹೌದು,
ಯಾಕೆ DC ಅವ್ರಿಗೆ ಸುಪ್ರೀಂ ಕೋರ್ಟ್ ಆದೇಶ ಕಾಣ್ತಿಲ್ಲ, ಹೈಕೋರ್ಟ್ ಆದೇಶ ಯಾಕೆ ಕಾಣ್ತಾ ಇದೆ?
ನಾನು ಅದೇ ಹೇಳಿದ್ನಲ್ಲ, ನಮ್ಮ ಕೆಲಸ ಮಾತಾಡುತ್ತೆ, ಮಾತು ಮಾತಾಡೋದು ಬೇಡ.
ಆದಷ್ಟು ಬೇಗ ಅದು ತೆರವಾಗುತ್ತೆ ಅಂದಂಗೆ ಐತೆ ಸರ್.
ಸರ್, ನಾಳೆ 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 ಸರ್, ನಾಳೆ ವಿನೋಬ ನಗರ ಗಣಪತಿ ಹೋಗ್ತಿದೆ, ನಾಳೆ ಅವಕಾಶ ಸಿಗುತ್ತೆ ಅಂತ ಕೆಲವರು.
ನಾಳೆ ನಮ್ಮ ಕೆಲಸ ಮಾತಾಡುತ್ತೆ ಅಂತ ಹೇಳಿದ್ವಲ್ಲ ಸರ್, ನಮ್ಮ DJಯಲ್ಲಿ ಯಾವುದೇ ನಿರ್ಧಾರ ಬದಲಾವಣೆ ಇಲ್ಲ ಸರ್.
ಎಲ್ಲವಕ್ಕೂ ಒಂದೇ.
ಜಿಲ್ಲಾಧಿಕಾರಿಗಳ ನಿರ್ಧಾರದಲ್ಲಿ ಅಥವಾ ಜಿಲ್ಲಾಧಿಕಾರಿಗಳ ನಿರ್ಧಾರ ಅಲ್ಲ, ನಮ್ಮ ಜಿಲ್ಲಾಡಳಿತದ ನಿರ್ಧಾರ ನಮ್ಮದು ಆಚರಣೆ.
DJ ಹಾಕಕ್ಕೆ ಹೇಳಿದಾರೆ ಸರ್, ಹಾಕಿದ್ರಿ ಏನು ಸರ್?
ಸರ್, ಈಗ ಕಲಾ ತಂಡಗಳ
ನಾವು ಹೇಳಿದ್ವಲ್ಲ ಸರ್, ಇದು ಒಬ್ಬರ ನಿರ್ಧಾರ ಅಲ್ಲ, ಇಡೀ ಪೊಲೀಸ್ ಇಲಾಖೆ ಎಲ್ಲರ ಸಹಮತದೊಂದಿಗೆ ಮತ್ತು ಅವತ್ತು ಸಭೆ, ಶಾಂತಿ ಸಭೆ ಮಾಡಿದಾಗ ತಾವು ಕೂಡ ಇಲ್ಲಿ ಇದ್ರಿ, ನಾವೆಲ್ಲರೂ ಸೇರಿ ಒಟ್ಟಾಗಿ ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರ. ಹಾಗಾಗಿ ನಿಮ್ಮ ಸಹಕಾರನೂ ಕೂಡ ನಮಗೆ ಬೇಕು ಅಂತ ಕೇಳ್ತೀನಿ.
ಸರ್, ಈಗ ಡಿಸೇಬಲ್
ಸರ್, ಶಬ್ದ ಮಾಲಿನ್ಯ ಕಡಿಮೆ ಆಗಿದೆ ಅನ್ನೋ ವಿಚಾರದ.
ಒಂದು ಸ್ಪೀಕರ್, ಎರಡು ಸ್ಪೀಕರ್ ಆ ಥರ.
ಸರ್ DJ ಅಂತ ಹೇಳಿದ್ರೆ DJ ಬಂದ್ ಮಾಡಿದ್ದೀವಿ, ಸರ್ಕಾರದ ಆದೇಶ ನಾವೇನಿದೆ ಅದು ಬಂದ್
ಪೊಲೀಸ್ ಟ್ರ್ಯಾಕ್ಟರ್ ಒಳಗೆ ಸ್ಪೀಕರ್.
ಮಾಡ್ತೀವಿ. ದಯಮಾಡಿ ನಾವು ಸರ್ಕಾರದ ಆದೇಶಗಳನ್ನು ಮತ್ತು ಜನರ ಆರೋಗ್ಯ ದೃಷ್ಟಿಯನ್ನು, ಜನರ ಏನು ಮನೋಬಲವನ್ನು ಕಾಪಾಡ್ತಕ್ಕಂಥದ್ದು, ಅವರ ಮನಸ್ಥಿತಿಯನ್ನು ಕಾಪಾಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಇರ್ತದೆ. ಹಾಗಾಗಿ ನಾನು ಅಧಿಕಾರಿಯಾಗಿ ನಾನು ಯಾವುದಕ್ಕೂ ನಾನು ಕಾಮೆಂಟ್ ಮಾಡೋದಕ್ಕೆ ನನಗಿಷ್ಟ ಇಲ್ಲ, ಅದು ನಾನು ಮಾಡ್ತಾ ಇದ್ದೀನಿ.
ಇಲ್ಲ ಸರ್, ಈಗ.
ಜಿಲ್ಲಾಧಿಕಾರಿಗಳ ನಿಷೇಧಾಜ್ಞೆ ಏನ ಜಾರಿ ಅದ, ಅವು ಕಂಟಿನ್ಯೂ ಇರ್ತೈತಲ್ರಿ?
ನಾವು ನಮ್ಮ ಕಾರ್ಯ ಮಾತಾಡೋದಕ್ಕೆ ಹೊರತು ಮಾತು ಮಾತಾಡಬಾರ್ದು. ಎಲ್ರಿಗೂ ನಮಸ್ಕಾರ.